ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಪ್ರಿಯಾಂಕ ಖರ್ಗೆ ಅವರು ಎಷ್ಟು ಕೆಟ್ಟದಾಗಿ ಮಾಡಿದಾರೆ ಅಂದರೆ, ದೇವರು ಅಂತಂತಂದ್ರೆ ಅಂಬೇಡ್ಕರ್ ಅವರೇ ನಮ್ಮ ದೇವರು, ಅಂಬೇಡ್ಕರ್ ಅವರ ಹೆಸರು ಹೇಳಿದ್ರೆ ನಮ್ಮ ಪಾಪಗಳು ಪಾಪ ನಾಶವಾಗಿ ಪುಣ್ಯ ಬರುತ್ತೆ ಅಂತ ಹೇಳಿದ್ರಿ. ನಾನು ಕೇಳ್ತೇನೆ ಮಾನ್ಯ ಪ್ರಿಯಾಂಕ ಖರ್ಗೆ ಅವರೇ, ನೀವು ಮಂತ್ರಿ ಆಗುವಾಗ ಪ್ರಮಾಣ ವಚನ ತಗೊಂಡ್ರಲ್ಲ, ಯಾರ ಹೆಸರಿನಲ್ಲಿ ತಗೊಂಡ್ರಿ ನೀವು? ನೀವು ಪ್ರಮಾಣ ವಚನ ತಗೊಂಡಿರೋದು ದೇವರ ಹೆಸರಿನಲ್ಲಿ. ನೀವು ಕಾಂಗ್ರೆಸ್ನವರು ಅಂದ್ರೆ ಅಂಬೇಡ್ಕರ್ ಹೆಸರಿನಲ್ಲಿ ಪ್ರಮಾಣ ವಚನ ತಗೊಳ್ಬಾರ್ದು ಅಂತ ಹೇಳಿದ್ರ ಕಾಂಗ್ರೆಸ್ನವರು ನಿಮಗೆ? ನೀವು ದೇವರ ಹೆಸರಿನಲ್ಲಿ ತಗೊಂಡಿದ್ದೀರಿ. ಬನ್ನಿ, ನಮ್ಮ ಪಕ್ಷ ನಮ್ಮನ್ನ ಏನು ಕಟ್ಟಿ ಹಾಕಿಲ್ಲ. ನಾನು ಅಂಬೇಡ್ಕರ್, ನೀವು dublicate ಅಂಬೇಡ್ಕರ್, ನೀವು ಅಂಬೇಡ್ಕರ್ ವಾದಿಗಳಲ್ಲ, ನೀವು dublicate. ನೀವು ಬರೀ ಅಂಬೇಡ್ಕರ್ ವಾದಿಗಳಲ್ಲ, ನೀವು dublicate. ನೀವು ಬರೀ ನಿಮ್ಮ ಹೊಟ್ಟೆಪಾಡಿಗಾಗಿ ಹೇಳ್ಕೊಂಡು ಹೊಟ್ಟೆಪಾಡಿಗಾಗಿ ಮಾ ರಾಜಕಾರಣ ಮಾಡೋರು ನೀವು. ನಾನು ಹೇಳ್ತೇನೆ, ಎದೆ ತಟ್ಟಿ ಹೇಳ್ತೇನೆ, ನಾನು ನಿಜವಾದ ಅಂಬೇಡ್ಕರೈಟು.